ಎಚ್.ಎಸ್. ಮಂಜುನಾಥ್, ಜಂಟಿ ಕ್ರಿಯಾ ಸಮಿತಿಯ ಭಾಗವಾಗಿ ನಾವು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮಗಳ ನೌಕರರ ಫೆಡರೇಷನ್ ಸಿಐಟಿಯುನ ಪ್ರಧಾನ. ಇಲ್ಲಿ ಸುಮಾರು ಏಳು ಘಟಕಗಳಿದ್ದಾವೆ, ವಿಭಾಗ ಕಚೇರಿ ಇದೆ. ಎಲ್ಲ ನೌಕರರಿಗೆ ನಮ್ಮ ಏನು ಮನವಿ ಪತ್ರ ಇದೆ, ಅಂದ್ರೆ ಮುಷ್ಕರದ ನೋಟಿಸಿನ ಕರಪತ್ರ ಇದೆ, ಅದನ್ನು ವಿತರಣೆ ಮಾಡ್ತೀವಿ. ನೌಕರರು ಮುಷ್ಕರದಲ್ಲಿ ಪಾಲ್ಗೊಳ್ಳಿ ಅಂತಕ್ಕಂಥ ಮನವಿಯನ್ನ ಮಾಡ್ತಾ ಇದೀವಿ. ಮತ್ತು ಇದ್ರ ಜೊತೆಗೆ ನಾನು 1,10,000 ಜನ ನೌಕರರ ಅಲ್ಲಿ ಮನವಿ ಮಾಡೋ ನೀವು 31/11ರಿಂದ ಅಂದಿನ ಬಿಜೆಪಿ ಸರ್ಕಾರ ಇದ್ದಾಗ 38 ತಿಂಗಳುಗಳ ಕಾಲ ವಿಳಂಬ ಮಾಡಿ ಶೇಕಡ 15%ನ್ನು 2023ರಲ್ಲಿ ವೇತನ ಪರಿಷ್ಕರಣೆ ಮಾಡಿದರು. ಆ ಬಾಬ್ತು 38 ತಿಂಗಳುಗಳ ಕಾಲ ಅರಿಯರ್ಸ್ ಕೊಡಬೇಕು. ಸೊ ಇದನ್ನ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ನಾವು ನಿರಂತರವಾಗಿ ಈ ಒತ್ತಡವನ್ನ ಮಾಡ್ತಾ ಬರ್ತಾ ಇದ್ದೀವಿ. ಅವರು ದುಡಿದು ಬಿಟ್ಟಿರ್ತಕ್ಕಂಥ 38 ತಿಂಗಳ ಅರಿಯರ್ಸ್ ಅನ್ನು ಕೊಡಿ ಮತ್ತು 1/1/24ರಿಂದ ಏನು 4 ವರ್ಷಕ್ಕೊಮ್ಮೆ ವೇತನ ಪರಿಷ್ಕರಣೆ ಆಗಬೇಕು, ಅದನ್ನ 1/1/24ರಿಂದ ವೇತನ ಪರಿಷ್ಕರಣೆಯನ್ನು ಮಾಡಿ ಅಂತಕ್ಕಂಥ ಬೇಡಿಕೆಯನ್ನ ನಾವು ರಾಜ್ಯ ಸರ್ಕಾರ ಆಡಳಿತ ವರ್ಗಕ್ಕೆ ಕೊಟ್ಟಿದ್ದೀವಿ. ಅದೇ ರೀತಿ ನಿವೃತ್ತ ನೌಕರರಿದ್ದಾರೆ, ಅವರಿಗೆ ಸುಮಾರು 224 ಕೋಟಿ ಹಣವನ್ನ 1/1/20ರಿಂದ 38 ತಿಂಗಳುಗಳ ಕಾಲ ನಿವೃತ್ತಿಯಾದವರಿಗೆ ಸೇರ್ಪಡೆ ಆಗಿರಲಿಲ್ಲ. ಅದನ್ನ ಈಗ ಬಿಲ್ ಮಾಡಿದ್ದಾರೆ, ಆದರೆ ಹಣ ಬಿಡುಗಡೆ ಮಾಡಿಲ್ಲ. 224 ಕೋಟಿ ರೂಪಾಯಿ ಹಣ ಬರಬೇಕಾಗಿದೆ. ಮುಂತಾದ ಈ 16 ಬೇಡಿಕೆಗಳನ್ನು ಒಳಗೊಂಡು ನಾವು ರಾಜ್ಯ ಸರ್ಕಾರಕ್ಕೆ ಮತ್ತು ಆಡಳಿತ ವರ್ಗಕ್ಕೆ ನಮ್ಮ ಬೇಡಿಕೆಯ ಪಟ್ಟಿಯನ್ನ ಜನವರಿ 2024ರಲ್ಲಿ ಕೊಟ್ಟಿದ್ದೀವಿ. ಸುಮಾರು 11 ತಿಂಗಳುಗಳ ಕಾಲ ನಿರಂತರವಾಗಿ ಸಾರಿಗೆ ಸಚಿವರು, ಆಡಳಿತ ವರ್ಗ ಮತ್ತು ಮಾನ್ಯ ಮುಖ್ಯಮಂತ್ರಿಗಳನ್ನು ಕೂಡ 4 ಬಾರಿ ಭೇಟಿ ಮಾಡಿ ನಮ್ಮ ಮನವಿ ಪತ್ರವನ್ನ ನಾವು ಕೊಟ್ಟಿದ್ದೀವಿ. ಅಂತಿಮವಾಗಿ ಮುಖ್ಯಮಂತ್ರಿಯವರಿಗೆ ಜಂಟಿ ಕ್ರಿಯಾ ಸಮಿತಿಯಿಂದ ಪತ್ರವನ್ನು ಬರೆದು 4 ಸಾರಿಗೆ ನಿಗಮಗಳ ನೌಕರರ ಬೇಡಿಕೆಯನ್ನ ಇತ್ಯರ್ಥ ಮಾಡಿ ಅಂತಕ್ಕಂಥ ಒಂದು ಒತ್ತಾಯವನ್ನು ಕೂಡ ನಾವು ಮಾಡಿದ್ದೀವಿ. ಇಷ್ಟೆಲ್ಲ ಆದರೂ ಕೂಡ ರಾಜ್ಯ ಸರ್ಕಾರ ಇವತ್ತ 4 ಸಾರಿಗೆ ನಿಗಮಗಳ ನೌಕರರ ಏನ್ ವೇತನ ಪರಿಷ್ಕರಣೆ ಮಾಡಬೇಕು, ಅರಿಯರ್ಸ್ ಕೊಡಬೇಕು, ಅದನ್ನ ಇವತ್ತು ಕೊಡ್ಲಿಕ್ಕೆ ಇನ್ನೂ ಕೂಡ ತೀರ್ಮಾನ ಮಾಡಿಲ್ಲ. ಈ ಹಿನ್ನೆಲೆಯಲ್ಲಿ ನಾವು ಇದು ಸಾರ್ವಜನಿಕ ಸಂಸ್ಥೆ ಆದ್ರಿಂದ ಸಾರ್ವಜನಿಕರಿಗೆ ಅನಾನುಕೂಲ ಆಗಬಾರದು ಅಂತಕ್ಕಂಥ ಕಾರಣದಿಂದ ಈ ರಾಜ್ಯದಲ್ಲಿ 3 ಸಮಾವೇಶಗಳನ್ನು ನಡೆಸಿದ್ವಿ. ಗುಲ್ಬರ್ಗ, ಹುಬ್ಳಿ, ಬೆಂಗಳೂರಿನಲ್ಲಿ ಸಮಾವೇಶವನ್ನು ನಡೆಸಿದ್ವಿ ಮತ್ತು ಸ್ವಾತಂತ್ರ್ಯ ಯೋಧರ ಪಾರ್ಕಲ್ಲಿ ಒಂದು ದಿವಸ ಧರಣಿ ಸತ್ಯಾಗ್ರಹವನ್ನು ನಡೆಸಿ ರಾಜ್ಯ ಸರ್ಕಾರಕ್ಕೆ ಮನವಿಯನ್ನು ಕೊಟ್ಟಿದ್ದೀವಿ. ಇಷ್ಟೆಲ್ಲ ಆದರೂ ಸಹ ಅವ್ರು ಗಮನ ಕೊಡದೇ ಇದ್ದಾಗ ಏನು ಈಗ ಬೆಳಗಾಂನಲ್ಲಿ ಅಧಿವೇಶನ ನಡೀತಾ ಇದೆ. ಅಧಿವೇಶನದ ಮೊದಲನೇ ದಿವಸ 9/10/2024, 9/12/2024ರಂದು ಸುವರ್ಣಸೌಧಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ 4 ನಿಗಮಗಳ ಸಾರಿಗೆ ನೌಕರರು ಜಂಟಿ ಕ್ರಿಯಾ ಸಮಿತಿಯ ವತಿಯಿಂದ ನಾವು ಅಲ್ಲಿಗೆ ಹೋಗಿ ಈ ರಾಜ್ಯದ ಮುಖ್ಯಮಂತ್ರಿಯವರಿಗೆ ನಾವು ನೀವು ಇಷ್ಟು ದಿವಸಗಳಾದರೂ ಕೂಡ ಸಮಸ್ಯೆಯನ್ನು ಬಗೆಹರಿಸದೇ ಇರೋದ್ರಿಂದ 31-12-2024ರಿಂದ ಸಾರಿಗೆ ನೌಕರರು ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಹೋಗಬೇಕಾದಂಥ ಅನಿವಾರ್ಯತೆಯನ್ನ ನಿಮ್ಮ ರಾಜ್ಯ ಸರ್ಕಾರ ನಿರ್ಮಾಣ ಮಾಡಿದೆ. ನೀವು ಅಷ್ಟರೊಳಗೆ ನೀವು ಸಮಸ್ಯೆಯನ್ನು ಬಗೆಹರಿಸಿ ಅಂತೇಳಿ 9ನೇ ತಾರೀಕು ಇದೇ ತಿಂಗಳು ನಾವು ಸುವರ್ಣಸೌಧದ ಮುಂದೆ ಪ್ರತಿಭಟನೆ ಮಾಡಿ ಮನವಿ ಇದು ಮುಷ್ಕರದ ನೋಟಿಸನ್ನು ಕೊಟ್ಟು ಬಂದಿದ್ದೀವಿ. ಈಗ ವಿಧಾನಸೌಧದಲ್ಲಿ, ಸುವರ್ಣಸೌಧದಲ್ಲಿ ಚರ್ಚೆ ಕೂಡ ಆಗಿದೆ. ನಾವು 30ರೊಳಗೆ ಈ ಅಧಿವೇಶನ ಕಳೆದ ನಂತರ ಕರೆದು ಸಮಸ್ಯೆಯನ್ನು ಬಗೆಹರಿಸ್ತೀವಿ ಅಂತೇಳಿ ಅಲ್ಲಿ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಆಶ್ವಾಸನೆ ಬರೀ ಆಶ್ವಾಸನೆಯಾಗಿ ಉಳ್ಕೊಳ್ಳೋಕೆ ನಾವು ಈ 11 ತಿಂಗಳುಗಳ ಕಾಲ ಕಾಯ್ದಿದ್ದೀವಿ.